ಪೂಜೆ ಮಾಡೋಕ್ಕೆ ಸಮಸ್ಯೆ ಇಲ್ವಂತೆ, ದೇವ್ರ ಮುಂದೆ ನಿಲ್ಲಕ್ಕೆ ಸಮಸ್ಯೆ ಇಲ್ವಂತೆ, ಆದರೆ ಪುರೋಹಿತರು ತಂದುಕೊಟ್ಟ ಮಂಗಳಾರತಿ ನೋಡಿದ್ರೆ ಸಮಸ್ಯೆ ಅಂತೆ. ಮಹದೇವಪ್ಪನವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಅನುಯಾಯಿ ಅಂತ ಕರ್ಕೋತಾರೆ, ಆದ್ರೆ ಮಾಡೋದೆಲ್ಲ ಅನಾಚಾರ. ಧೈರ್ಯವಾಗಿ ಪ್ರಶ್ನಿಸಿ ಅಂತ ಕಾಂಗ್ರೆಸ್ ಹೇಳಿತ್ತು, ಆದ್ರೆ ಪ್ರಶ್ನೆ ಮಾಡಂಗಿಲ್ಲ. ಮಹದೇವಪ್ಪನವರು ಮಂಗಳಾರತಿಗೆ ನೋ ನೋ, ಹಾರಕ್ಕೆ ಜೈ ಜೈ ಈ ಥರ ಮಾಡಿದ್ದಾರೆ. ಸುಳ್ಳು ಸುದ್ದಿಗಳನ್ನ ಹಂಚಿಕೊಳ್ಳೋದಲ್ಲಿ ಕೂಡ ಮಹದೇವಪ್ಪನವರು ಮುಂದೆ. ಭಾರತೀಯ ಹಿಂದೂ ಧರ್ಮಕ್ಕೆ ಇನ್ನೊಬ್ಬರನ್ನ ಪವಿತ್ರವಾಗಿಸುವ ಗುಣವಿಲ್ಲ ಅಂತ ಬರೆದ್ರು. ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ. ಈ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿದ್ದಾರಲ್ಲ ಮಹದೇವಪ್ಪನವರು, ಅವ್ರನ್ನ ಈ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋ ಮಾಡೋರಿಗೆ ಹಾಗೆ ಅವರ ಮಾತುಗಳನ್ನು ಕೇಳೋರಿಗೆ ಗೊತ್ತಿರುತ್ತೆ. ಈ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪರಿವಾರ ಅಂತ ಹಾಕ್ಕೊಂಡಿದ್ದಾರೆ, ಅವರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಲ್ಲಿ ಸಚಿವರಾಗಿದ್ಕೊಂಡು ಈ ಸಮಾಜದ ಒಂದಷ್ಟು ನಂಬಿಕೆಗಳನ್ನು ಹೀಗೆ ಕೆರಿದೇ ಇದ್ದರೆ ಅವರಿಗೆ ಏನೋ ಒಂದು ಸಮಸ್ಯೆ ಆಗುತ್ತೆ ಅನಿಸುತ್ತೆ. ಯಾಕಪ್ಪ ಅಂತ ಕೇಳಿದ್ರೆ, ಈಗ ಚಾಮುಂಡೇಶ್ವರಿ ದೇವಿ ಇದ್ದಾರಲ್ಲ, ಅವ್ರದ್ದು ಪೂಜೆಗೆ ಹೋಗಿದ್ದಾರೆ, ಪೂಜೆ ಆಗಿದೆ, ದರ್ಶನ ಸಿಕ್ಕಿದೆ. ಪುರೋಹಿತರು ಬಂದು ಮಂಗಳಾರತಿಯನ್ನು ಹಿಡಿದ್ರೆ ಅವರು ಸುತಾರಾಮ್ ತಗೊಳ್ಳೋಕ್ಕೆ ರೆಡಿ ಇಲ್ಲ. ಅಂದರೆ ಯಾವ ಮೆಸೇಜನ್ನು ಕೊಡೋಕ್ಕೆ ಅವ್ರು ಮುಂದಾಗಿದ್ದಾರೆ? ಪಾಪ ಸಾವಿರಾರು ಭಕ್ತರು ಎಷ್ಟೊತ್ತಿಂದ ಕಾದು ಕಾದು ಅಮ್ಮನವರ ದರ್ಶನ ಸಿಕ್ಕಿದ್ರೆ ಸಾಕು ಅಂತ ಇರ್ತಾರೆ. ಅಂಥದ್ರಲ್ಲಿ ಇವರು ಅಲ್ಲಿಯ ಉಸ್ತುವಾರಿ ಸಚಿವರು ಆಗಿ ಪೂಜೆ ಮಾಡೋಕ್ಕೆ ಸಮಸ್ಯೆ ಇಲ್ವಂತೆ, ದೇವ್ರ ಮುಂದೆ ನಿಲ್ಲಕ್ಕೆ ಸಮಸ್ಯೆ ಇಲ್ವಂತೆ, ಆದರೆ ಪುರೋಹಿತರು ತಂದುಕೊಟ್ಟ ಮಂಗಳಾರತಿ ನೋಡಿದ್ರೆ ಸಮಸ್ಯೆ ಅಂತೆ. ಅದೇನೋ ಹೇಳ್ತಾರಲ್ಲ, ಈ ಮಂಗಳಾರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ ಅನ್ನೋ ಥರ, ಆ ಥರ ಏನಾದರೂ ಸಮಸ್ಯೆ ಇದೆಯಾ ಕೇಳಬೇಕಾಗುತ್ತೆ. ಹಾಗೆ ಅವರು ಒಂದಿಷ್ಟು ಈ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಅನುಯಾಯಿ ಅಂತ ಹೇಳ್ಕೊಂಡೆ ಅವರು ಹೇಳದೇ ಇರುವಂಥದ್ದೆಲ್ಲ ಇವರು ಶೇರ್ ಮಾಡೋದ್ರಲ್ಲಿ ಭಯಂಕರ ಎಕ್ಸ್ಪರ್ಟು. ನಾನು ಅನ್ಕೊಂಡೆ ಈಗ ಮಹಾದೇವಪ್ಪನವರು ಪುರೋಹಿತಶಾಹಿಗಳ ವಿರುದ್ಧ ಇರಬಹುದು, ನಂದು ಭಕ್ತಿ ಇರೋದು ದೇವಿಗೆ ಮಾತ್ರ, ಆ ಪುರೋಹಿತರು ತಂದು ಕೊಟ್ಟಿದ್ದು ಮಂಗಳಾರತಿ ಎಲ್ಲ ತಗೊಳಕ್ಕೆ ನನಗೇನು ಲೂಸಾ, ಈ ಥರದ್ದೇನಾದರೂ ಸಮಸ್ಯೆ ಇರ್ಬೋದು ಅಂದ್ಕೊಂಡಿದ್ದೆ. ಆದರೆ ಪುರೋಹಿತರು ತಂದು ಕೊಟ್ಟ ಮಂಗಳಾರತಿ ಬಗ್ಗೆ ಸಮಸ್ಯೆ ಇದ್ದವರು ಪುರೋಹಿತರು ಒಂದು ಹಾರವನ್ನು ತರ್ತಾರೆ. ಆ ಹಾರವನ್ನು ಹಾಕಿಸಿಕೊಳ್ಳೋ ಹಪಾಹಪಿತನ ಹೇಗಿತ್ತಪ್ಪ ಅಂದರೆ ಅಯ್ಯಯ್ಯಯ್ಯಯ್ಯಯ್ಯ, ಅಲ್ಲಿ ಸಮಸ್ಯೆ ಪುರೋಹಿತರದ್ದಲ್ಲ. ಆರತಿಯನ್ನು ದೂರ ಇಟ್ಟು ತಾನೊಬ್ಬ ಈ ವಿಚಾರವಾದಿ, ಚಿಂತಕ, ಪ್ರಗತಿಪರ, ಈ ಮೂಢನಂಬಿಕೆ ವಿರೋಧಿ ಇಂಥದ್ದನ್ನೆಲ್ಲ ಅವರು ತೋರಿಸ್ಕೋಬೇಕಿತ್ತು. ಹಾಗಾಗಿಯೇ ಅವರು ಮಂಗಳಾರತಿಗೆ ನೋ ಅಂದರು. ಆದರೆ ಹಾರಕ್ಕೆ ಹಾಗೆ ಒಂದು ಶಾಲಿಗೆ ಅವರು ನೋ ಹೇಳೋಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಫೀಲ್ ಆಗಿರ್ಬೋದು ಅವರಿಗೆ, ಈ ಹಾರ ಎಲ್ಲ ಯಾರಿಗೆ ಹಾಕ್ತಾರೆ ಅಲ್ಲ, ಈಗ ದೇವರಿಗೆ ಡೈಲಿ ವಿಶೇಷವಾಗಿ ಹಾಕೋದು ಇದೆ, ಸೊ ಅವರಿಗೂ ಕೂಡ ನಾನೊಬ್ಬ ಲಾರ್ಡ್ ಅಂತ ಫೀಲ್ ಆಗಿರ್ಬೋದಲ್ಲ. ಹಾಗಾಗಿ ಮಹಾದೇವಪ್ಪನವರು ಮಂಗಳಾರತಿಗೆ ನೋ ನೋ, ಹಾರಕ್ಕೆ ಜೈ ಜೈ ಈ ಥರ ಮಾಡಿದ್ದಾರೆ.
ಗುರುಗಳು ಪಿ ಎಚ್ ಡಿ ಮಾಡಿದ್ದಾರೆ.
ರಾಜಕಾರಣಿಗಳು ಏನೇ ಮಾಡಿದ್ರು ಏನೇ ಮಾತಾಡಿದ್ರು ಕೂಡ ಅದ್ರ ಹಿಂದೆ ಒಂದು ಲೆಕ್ಕಾಚಾರ ಇದ್ದೇ ಇರುತ್ತೆ. ಈ ಮಹಾದೇವಪ್ಪನವರ ಕೇಸಲ್ಲೂ ಕೂಡ ಅದು ಸ್ಪಷ್ಟವಾಗಿ ಕಾಣ್ತಾ ಇದೆ. ದೇವಸ್ಥಾನಕ್ಕೆ ಹೋಗದಂತೆ, ಅದು ಕೂಡ ಓಟಿನ ಸಲುವಾಗಿ, ಹಾಗೆ ಹೋದ್ಮೇಲೆ ಮಂಗಳಾರತಿ ಬರುತ್ತಂತೆ, ಅದನ್ನು ತಗೊಳ್ಳದೆ ಗರುಡಗಂಬ ನಿಂತಂಗೆ ನಿಲ್ಲದಂತೆ, ಅದು ಕೂಡ ಇನ್ನೊಂದು ವರ್ಗದ ಈ ಓಟಿನ ಸಲುವಾಗಿ. ಹೀಗಾಗಿ ರಾಜಕಾರಣಿಗಳು ಏನೋ ಮಾಡಿಬಿಟ್ರು ನಮಗೆ ಬೇಜಾರಾಯಿತು ಅನ್ನೋದರಲ್ಲಿ ಅರ್ಥ ಇಲ್ಲ. ಹಾಗೆ ಅವರ ಎಲ್ಲ ಪ್ರಕ್ರಿಯೆಗಳಿಗೂ ಎಲ್ಲ ಕೆಲಸಗಳಿಗೂ ಅವರದ್ದೇ ಆದ ವಿಶೇಷವಾದ ಅರ್ಥ ಇರುತ್ತೆ. ಅದರಿಂದ ತುಂಬ ಜನರಿಗೆ ಮೆಸೇಜ್ ಕೂಡ ಪಾಸ್ ಮಾಡೋದಿರುತ್ತೆ. ಅವರು ರಾಜಕೀಯ ನಾಯಕರಾಗಿರ್ಬೋದು, ಹಾಗೆ ಅವರು ಈ ಸಮಾಜದ ಬೇರೆ ಬೇರೆ ಹಂತದಲ್ಲಿ ಇರೋರಾಗಿರ್ಬೋದು. ದೇವಸ್ಥಾನಕ್ಕೆ ಹೋಗೋದು ಒಂದು ಲೆಕ್ಕ, ಅಲ್ಲಿ ಮಂಗಳಾರತಿಯ ತಗೊಳ್ಳಲ್ಲ ಅಂತ ಹೇಳೋದು ಇನ್ನೊಂದು ಲೆಕ್ಕ. ಸೊ ಈ ರಾಜಕೀಯದವ್ರ ಲೆಕ್ಕಾಚಾರ ಭಯಂಕರ ಚೆನ್ನಾಗಿರುತ್ತೆ. ಮೂಢನಂಬಿಕೆ ಬಗ್ಗೆ ಅವರಿಗೆ ವಿಶೇಷವಾದ ವಿರೋಧ ಇದೆ. ಆ ಮೂಢನಂಬಿಕೆಗಳನ್ನು ಅವರು ಮಾಡೋದಿಲ್ಲ. ಹಿಂದೂಗಳಲ್ಲಿ ಅಂದ್ರೆ ಹಿಂದೂ ಧರ್ಮದಲ್ಲಿ ಮಾತ್ರ ಮೂಢನಂಬಿಕೆ ಇದೆ ಅಂತ ಅನೇಕರು ಹೇಳ್ತಾರೆ. ಆದರೆ ಮಹದೇವಪ್ಪನವರು ಈ ಮುಸ್ಲಿಮರ ಮಸೀದಿಗೆ ಹೋಗ್ತಾರೆ, ಅಲ್ಲಿ ರಂಜಾನ್ ಸಮಯದಲ್ಲಿ ಇರ್ತಾರೆ, ತಲೆಗೆ ಟೋಪಿಯನ್ನು ಹಾಕೋದನ್ನು ಮರೆಯಲ್ಲ. ಇಲ್ಲಿ ಆರತಿಗೆ ಸಮಸ್ಯೆ, ಅಲ್ಲಿ ಟೋಪಿಗೆ ಮಾತ್ರ ಯಾವ ಸಮಸ್ಯೆ ಇಲ್ಲ. ಇದು ಈ ಸೆಕ್ಯುಲರಿಸಮ್ ಅಂತ ನಾವು ಅನ್ಕೋಬೇಕಂತೆ, ಇದು ಸಮಾಜವಾದ ಅಂತ ತಿಳ್ಕೋಬೇಕಂತೆ. ಇದು ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಈ ನಿಲುವು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕಂತೆ. ಹಿಂದುತ್ವ ಅಥವಾ ಹಿಂದೂಗಳ ಜೀವನ ಪದ್ಧತಿ, ಹಿಂದೂಗಳ ಆಚರಣೆ, ದೇವಸ್ಥಾನ, ಆರತಿ ಇವಕ್ಕೆಲ್ಲ ಕೂಡ ಒಂದಷ್ಟು ಸಮಸ್ಯೆಗಳಿರ್ತವೆ. ಬಟ್ ಅಲ್ಲಿ ಬಾಂಧವರು ಕರೆದು ಬಿಟ್ರೆ ಅಣ್ಣ ಓಡೋಡ್ ಹೋಗ್ತಾರೆ, ಅಲ್ಲಿ ನಿಲ್ತಾರೆ, ಅವ್ರನ್ನ ಹಗ್ಗಿ ಮಾಡ್ಕೋತಾರೆ, ಹಾಗೆ ಅವರು ಹಾಕುವ ಟೋಪಿಯನ್ನು ನೀಟಾಗಿ ಹಾಕೋತಾರೆ. ಇದು ನಮ್ಮ ಸೆಕ್ಯುಲರಿಸಮ್ ಅಂತ ನಾವು ತಿಳ್ಕೋಬೇಕು, ಅದೇ ಥರ ಬದುಕಬೇಕು. ಧೈರ್ಯವಾಗಿ ಪ್ರಶ್ನಿಸಿ ಅಂತ ಕಾಂಗ್ರೆಸ್ ಹೇಳಿತ್ತು, ಆದರೆ ಪ್ರಶ್ನೆ ಮಾಡಂಗಿಲ್ಲ. ಯಾಕೆಂದರೆ ಸರ್ಕಾರ ಕಾಂಗ್ರೆಸ್ದಿದೆ, ಅಘೋಷಿತ ತುರ್ತು ಪರಿಸ್ಥಿತಿ ಜಾರಿಯಲ್ಲಿದೆ. ಹಾಗಾಗಿ ಏನೇ ಅನಿಸಿದ್ರು ಕೂಡ ಪ್ರಶ್ನೆಯನ್ನು ಮಾಡಬೇಡಿ, ಆರಾಮಿದ್ದು ಬಿಡಿ. ಆಗಲೇ ಹೇಳ್ತಾ ಇದ್ನಲ್ಲ, ಮಹದೇವಪ್ಪನವರು ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಮಾತಾಡ್ತಾ ಇರ್ತಾರೆ ಅಂತ, ಅವರ ಅನುಯಾಯಿ ಅಂತ ಕರ್ಕೋತಾರೆ, ಆದರೆ ಮಾಡೋದೆಲ್ಲ ಅನಾಚಾರ. ಈ ಸಮಾಜದಲ್ಲಿ ಜಾತಿ ವಿಚಾರಕ್ಕೆ ಎಲ್ಲೆಲ್ಲ ಕಿಡಿಯನ್ನ ಹೊತ್ತಿಸಬಹುದಲ್ಲ ಅಂತಂಥ ಒಂದು ಸುಳ್ಳು ಸುದ್ದಿಗಳನ್ನ ಹಂಚಿಕೊಳ್ಳೋದಲ್ಲಿ ಕೂಡ ಮಹದೇವಪ್ಪನವರು ಮುಂದೆ. ಮೊನ್ನೆ ಒಂದು ಇಶ್ಯೂ ಆಯ್ತಲ್ಲ, ಈ ಬಿಸಿಯೂಟದ ಅಡಿಗೆಯವರು ದಲಿತರಾಗಿ ಬಂದಿದ್ದಕ್ಕೆ ಮಕ್ಕಳೆಲ್ಲ ಟಿ ಸಿ ತಗೊಂಡು ಹೋಗ್ತಿದ್ದಾರಂತ ಅದು ಸುಳ್ಳು ಸುದ್ದಿಯಾಗಿತ್ತು. ಯಾವುದೋ ಪತ್ರಿಕೆ ಅದನ್ನು ಬಿತ್ತರಿಸಿತ್ತು, ಅದನ್ನು ಮಹದೇವಪ್ಪನವರು ಹಂಚಿಕೊಂಡ್ರು. ಅಲ್ಲಿ ಅವರು ನೇರವಾಗಿ ಟಾರ್ಗೆಟ್ ಮಾಡಿದ್ದೇನಂತ ಗೊತ್ತಾ? ಭಾರತೀಯ ಹಿಂದೂ ಧರ್ಮಕ್ಕೆ ಇನ್ನೊಬ್ಬರನ್ನ ಪವಿತ್ರವಾಗಿಸುವ ಗುಣವಿಲ್ಲ ಅಂತ ಬರೆದ್ರು. ಅಂದರೆ ಒಂದು ಸುಳ್ಳು ಸುದ್ದಿಯನ್ನು ಎದುರುಗಡೆ ಇಟ್ಕೊಂಡು ಭಾರತೀಯ ಹಿಂದೂ ಧರ್ಮ ಅಂತ ಕರೆದಿದ್ದಾರೆ, ಅದಕ್ಕೆ ಪವಿತ್ರವಾಗಿಸುವ ಶಕ್ತಿ ಇಲ್ಲ ಅದರಲ್ಲಿ, ಅಂದರೆ ಈ ಅನಿಷ್ಟಗಳೇ ತುಂಬಿರೋದು ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ. ಆದರೆ ಸರ್, ಅದು ಫೇಕ್ ನ್ಯೂಸು. ಅಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿಲ್ವಂತೆ, ಶಿಕ್ಷಕರು ಚೆನ್ನಾಗಿ ಪಾಠ ಮಾಡ್ತಿಲ್ವಂತೆ, ಹೀಗಾಗಿಯೇ ಮಕ್ಕಳು ಟಿ ಸಿ ತಗೊಂಡು ಹೋಗ್ತಿದ್ದಾರೆ. ಅಲ್ಲಿ ಟಿ ಸಿ ತಗೊಂಡು ಹೋದರಲ್ಲಿ ದಲಿತ ಮಕ್ಕಳು ಇದ್ದಾರೆ, ಬಿಸಿ ಊಟಕ್ಕೆ ದಲಿತ ಮಹಿಳೆ ಬಂದಿದ್ದಕ್ಕೆ ಏನೂ ವ್ಯತ್ಯಾಸ ಆಗಿಲ್ಲ ಅಂತ ಕ್ಲಾರಿಫಿಕೇಶನ್ ಕೊಟ್ಟರೂ ಕೂಡ ಒಂದೇ ಒಂದು ಸಾರಿ ನನಗೇನೋ ಗೊತ್ತಿಲ್ಲದೆ ಹಾಕ್ಬಿಟ್ಟೆ, ಆ ಥರದಲ್ಲಿ ಅಚಾತುರ್ಯ ಆಗೋಯ್ತು, ಈ ಥರದೊಂದು ಟ್ವೀಟ್ ಬರಬೇಕಲ್ಲ, ಹ್ಞೂ ಹ್ಞೂ ಬರಲಿಲ್ಲ. ಅಲ್ಲಿ ಟಾರ್ಗೆಟ್ ಮಾಡಬೇಕಾಗಿದ್ದು ಹಿಂದೂ ಧರ್ಮವನ್ನು, ಹಾಗಾಗಿ ಹಿಂದೂ ಧರ್ಮವನ್ನು ಮಾಡಿದ್ರು, ಪೋಸ್ಟ್ ಹಾಕ್ಕೊಂಡ್ರು, ಮಲಗಿ ಬಿಟ್ರು. ಈಗ ಆರತಿ ಅಂದರೆ ಉಷ್ಣ ಅಂತಾರೆ. ಅಂದ ಹಾಗೆ ಇಂಥದ್ದೆಲ್ಲ ಡ್ರಾಮಾ ಆಯ್ತಲ್ಲ ಚಾಮುಂಡಿ ಬೆಟ್ಟದಲ್ಲಿ, ಆ ಜಾಗ ಸರಿಯಾಗಿ ನೆನಪಿಟ್ಕೊಳ್ಳಿ. ಇದೇ ಸಿದ್ದರಾಮಯ್ಯನವರು ಓಪನ್ ಸ್ಟೇಜಲ್ಲಿ ಹೇಳಿದರು, ಈ ಕುಂಕುಮವನ್ನು ಇಟ್ಕೊಂಡ್ಬರ್ತಾರಲ್ಲ ಅವ್ರು ಕಂಡ್ರೆ ನನಗೆ ಭಯ ಆಗುತ್ತೆ ಅಂತ ಹೇಳಿದರು. ಆದರೆ ಮೂಡ ಕೇಸ್ ಆಯ್ತಲ್ಲ, ಮೂಡ ಕುಣಿಕೆ ಟೈಟ್ ಆಗ್ತಾ ಬಂತಲ್ಲ, ಸಿದ್ದರಾಮಯ್ಯನವರು ತಮ್ಮ ಕೈಕಾಲು ನೋವಂದಿದ್ರು ಕೂಡ ಚಾಮುಂಡಿ ಬೆಟ್ಟವನ್ನು ಕಾರಲ್ಲಿ ಹತ್ಕೊಂಡು ಹೋದರು. ಹಾಗೆ ಅಲ್ಲಿ ಪುರೋಹಿತರ ಹತ್ರ ದೊಡ್ಡದಾಗಿನೇ ಕುಂಕುಮವನ್ನು ಇಟ್ಟಿಸ್ಕೊಂಡಿದ್ರು. ಸೊ ಆ ಜಾಗದ ಮಹಾತ್ಮೆಯನ್ನು ಹೇಳ್ತಾ ಇದ್ದೀನಿ. ಎಂತೆಂಥ ನಾಸ್ತಿಕರೆಲ್ಲ ಆಸ್ತಿಕರಾಗಿಲ್ಲ, ಎಂತೆಂಥ ಡವ್ ಮಾಡೋರೆಲ್ಲ ಅಲ್ಲಿ ಬಂದು ದೇವರಿಗೆ ಶರಣಾಗಿಲ್ಲ. ಸಿದ್ದರಾಮಯ್ಯನವ್ರದ್ದು ಒಂದು ಎಕ್ಸಾಂಪಲ್ ಅಷ್ಟೇ. ಸೊ ಮಹದೇವಪ್ಪನವರೇ, ಮುಂದೊಂದು ದಿವಸ ಚಾಮುಂಡೇಶ್ವರಿ ಏನಾದರೂ ನಿಮ್ಮ ಮೇಲೆ ಈ ಕೃಪೆಯ ದೃಷ್ಟಿಯನ್ನು ಬಿಟ್ಟರೆ ನೀವು ಮತ್ತೆ ಅಲ್ಲಿಗೆ ಬರ್ತೀರಾ, ಆರತಿಯನ್ನು ತಗೋತೀರಾ, ಪ್ರಸಾದವನ್ನು ತಿಂತೀರಾ, ತೀರ್ಥವನ್ನು ಕುಡಿದು ಅದನ್ನು ತಲೆಗೆ ಒರೆಸ್ಕೊಂಡು ಮನೆಗೆ ಹೋಗ್ತೀರಾ. ಯಾಕೆಂದರೆ ಆ ಕ್ಷೇತ್ರದ ಮಹಿಮೆ ಆಗಿದೆ. ಅಲ್ಲಿ ನಿಮ್ಮ ನಕಲಿತನ ಯಾವುದು ಕೂಡ ವರ್ಕೌಟ್ ಆಗಲ್ಲ. ಏನಂತೀರಾ? ಜೈ ಶ್ರೀರಾಮ್.